ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಏನಪ್ಪ ಅಂದರೆ ಸ್ವಾತಿ ಅಂತ ಅಂದ್ಬಿಟ್ಟು, ಏನಂತ ಅಂದರೆ ಕ್ರಾಸ್ ಪಟ್ಟಿ ಶೇಪ್ ನಮಗೆ ತೆಗಿಯೋಕೆ ಬರ್ತಿಲ್ಲ, ಯಾವ ರೀತಿ ಶೇಪನ್ನು ತೆಗಿಬೇಕು ಅಂತ ಅಂದ್ಬಿಟ್ಟು ತೋರಿಸ್ಕೊಡಿ, ತಿಳಿಸ್ಕೊಡಿ ಅಂತ ಹೇಳಿದರು. ಓಕೆ, ಅವ್ರಿಗೋಸ್ಕರ ಈ ಒಂದು ವೀಡಿಯೋನ ಮತ್ತು ನನ್ನ ಒಂದು ವ್ಯೂವರ್ಸ್ಗಳಿಗೆ ಎಲ್ಲರಿಗೂ ಈ ಒಂದು ವಿಡಿಯೋ ಅಂತ ಹೇಳಿ ಹೇಳ್ತೀನಿ. ಓಕೆ ಸ್ನೇಹಿತರೆ, ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಇಲ್ಲಿ ಆಲ್ರೆಡಿ ಅಟ್ಯಾಚ್ ಮಾಡಿದ್ದೀನಿ, ಇದನ್ನು ತೋರಿಸಿದ್ದೀನಿ ನಿಮಗೆ, ಅದು ಯಾವ ರೀತಿ ಶೇಪ್ ತೆಗಿಬೇಕು ಏನೆಲ್ಲ ಅಂತಂದ್ಬಿಟ್ಟು. ಶ್ವೇತಾ, ನೀವು ಕ್ರಾಸ್ ಪಟ್ಟಿನ ಶೇಪ್ ತೆಗಿಯೋಕ್ಕೆ ಬರ್ತಾ ಇಲ್ಲ, ಯಾವ ರೀತಿ ಶೇಪನ್ನು ತೆಗಿಬೇಕು ಅಂತ ಹೇಳಿದ್ರಿ ಅಲ್ವಾ. ಇವಾಗ ನಾನು ಈ ಒಂದು ಪೀಸಲ್ಲಿ ಅಂದರೆ ಈ ಒಂದು ಅಳತೆ ಬ್ಲೌಸ್ ಇದೆ, ಆ ಅಳತೆ ಪ್ರಕಾರ ನಾನು ನಿಮಗೆ ಕಟಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಶೇಪನ್ನು ತೆಗಿಬೇಕು, ಶೇಪ್ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿದ್ರಿ ಅಲ್ವಾ. ಈ ಒಂದು ಅಳತೆ ಪ್ರಕಾರ ಅಂದರೆ ನೀವು ಕಾಮನ್ ಅಳತೆ, ಇದು ಎಲ್ಲರಿಗೂ ಒಂದು ಫಿಫ್ಟಿ ಪರ್ಸೆಂಟ್ಗಿಂತ ಮೇಲೆ ಎಪ್ಪತ್ತೈದು ಪರ್ಸೆಂಟು ವರ್ಕ್ ಆಗುತ್ತೆ ಈ ಒಂದು ಅಳತೆ. ಅಂದರೆ ಕೆಲವೊಬ್ಬರಿಗೆ ಇದಕ್ಕೂ ಚಿಕ್ಕದಾಗಿರುತ್ತೆ, ಆ ಒಂದು ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ನಿಮಗೆ ಅಳತೆ ಇರದೇ ಇರುತ್ತೆ. ಬಟ್ ಇಲ್ಲಿ ನಾನು ಇಲ್ಲಿ ಅಳತೆ ತಗೊಳ್ಳೋದು ಕಾಮನ್ ಅಳತೆ, ಅಂದರೆ ಎಲ್ಲರಿಗೂ ಸ್ವಲ್ಪ ಅಡ್ಜಸ್ಟ್ ಆಗೋ ಒಂದು ರೀತಿ ಒಂದು ಅಳತೆ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಿಮಗೆ ತೋರಿಸ್ತೀನಿ. ಈ ಕಡೆ ಸ್ಟ್ರೇಟಾಗಿ ಇಟ್ಕೊಂಡಿರಿ, ಮೇಲೆ ಮಾತ್ರ ಶೇಪ್ ತೆಗಿಲಿಕ್ಕೆ ಬಿಟ್ಕೊಂಡಿರಿ. ಇಲ್ಲಿಂದ ನಮಗೆ ಮೂರುವರೆ ಇಂಚು, ಇದು ಇದು ಬಂದು ಉಕ್ಸ್ ಪಟ್ಟಿ ಮಾಡ್ತೀವಲ್ವ ಆ ಸೈಡು, ಈ ಕಡೆ ಸೈಡ್ ಬಂದು ಸೈಡ್ ಫಿಟ್ಟಿಂಗ್ ಮಾಡ್ತೀವಲ್ವ ಆ ಸೈಡು, ಇದು ಉಕ್ಸ್ ಪಟ್ಟಿ ಕಡೆಯಿಂದ ಅಂದರೆ ನಮಗೆ ಮೂರುವರೆ ಇಂಚು ತಗೊಳ್ಳಿ. ಇದು ಬಂದು ನಮಗೆ ಮೂರು ಇಂಚು ತಗೊಳ್ಳಿ. ಇಲ್ಲಿಗೂ ಇಲ್ಲಿಗೂ ಹಾಫ್ ಇಂಚ್ ಡೌನ್ ಇರಬೇಕು. ಇದು ಮೂರುವರೆ ಇಂಚ್ ಅಲ್ವಾ, ಇದು ಮೂರು ಇಂಚಿಗೆ ತಗೊಳ್ಳಿ. ಎರಡು ಮುಕ್ಕಾಲು ಇಂಚು ತೊಗೊಂಡ್ರೂ ಅಡ್ಡಿ ಇಲ್ಲ, ನಾನು ಇಲ್ಲಿ ಮೂರು ಇಂಚಿಗೆ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಸಾರಿ ಮೂರುವರೆ ಇಂಚು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಕರೆಕ್ಟಾಗಿ ಒಂದು ಹಾಫ್ ಇಂಚಷ್ಟು ಡೌನಿಗೆ ಬರ್ರಿ. ಇಲ್ಲಿಂದ ಹಾಫ್ ಇಂಚ್ಗೆ ಡೌನಿಗೆ ಬರ್ರಿ. ಡೌನಿಗೆ ಬಂದು ಒಂದು ಮಾರ್ಕ್ ಮಾಡಿಕೊಂಡು ಇವಾಗ ಈ ಪಾಯಿಂಟು ಈ ಪಾಯಿಂಟು ಈ ಪಾಯಿಂಟು ಸೇರಿಸ್ಕೊಳ್ಳಿ. ಈ ರೀತಿ ಒಂದು ಕ್ರಾಸ್ ಪಟ್ಟಿ ಶೇಪ್ ತೆಗೆಯೋದು ನೋಡಿದ್ರಲ್ವಾ, ಎಷ್ಟು ಸುಲಭವಾಗಿ ಕ್ರಾಸ್ ಪಟ್ಟಿನ ಶೇಪ್ ತೆಗೆಯೋದು ಬಂತು ಅಂತ. ಇದು ಕೂಡ ನಾನು ಆಲ್ರೆಡಿ ನಾನು ಕಟ್ಟಿಂಗ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಬಟ್ ಇಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಮತ್ತೆ ಎಕ್ಸ್ಟ್ರಾ ನಾನಿಲ್ಲಿ ಕಟ್ ಮಾಡಿ ತೋರಿಸಿದೆ. ಓಕೆನಾ? ಇವಾಗ ಎರಡೂ ಸ್ಟಿಚ್ ಮಾಡಬೇಕು.
ತುಂಬ ಸುಲಭ, ಬಟ್ ಈ ಒಂದು ಶೇಪ್ ಕೂಡ ಮೇನ್ ಇಂಪಾರ್ಟೆಂಟು. ಇದನ್ನು ನೋಡ್ಕೊಂಡಿರಿ ಅಷ್ಟೇ. ಇಲ್ಲಿ ಮೂರುವರೆ ಇಂಚು, ಇಲ್ಲಿ ಮೂರು ಇಂಚು ತೊಗೊಳ್ಳಿ. ಇಲ್ಲಿ ಮಾತ್ರ ಒಂದು ಹಾಫ್ ಇಂಚ್ ಡೌನಿ ಮಾಡಿಕೊಂಡು ಇಲ್ಲಿ ಮಾರ್ಕ್ ಮಾಡಿಕೊಂಡು ತೋರಿಸಿದ್ನಲ್ವ, ಅದೇ ರೀತಿ ಫಾಲೋ ಮಾಡಿ. ಓಕೆನಾ? ಅರ್ಥ ಆಯಿತು ಶ್ವೇತಾ, ಸಾರಿ ಸ್ವಾತಿ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಒಂದು ವ್ಯೂವರ್ಸ್ಗಳಿಗೆಲ್ಲರಿಗೂ ಈ ಒಂದು ಟಿಪ್ಸು ತಿಳಿದಿರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you for watching.